ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 07/03/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಫ್ಟಿಯಿಂದ ಶುರು ಮಾಡ್ತೀನಿ, ಯಾಕಂದ್ರೆ ನಿಫ್ಟಿ ನಾಳೆ ಎಕ್ಸ್ಪೈರಿ ಇದೆ. ಸೊ ಫಸ್ಟ್ ಆಫ್ ಆಲ್ ನೋಡ್ಕೊಳ್ರಿ, ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಏನೇನಾಗಿದೆ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ನೋಡ್ರಿ, 30 ಮಿನಿಟ್ ಸ್ವಿಚ್ ಮಾಡ್ತೀನಿ. ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಲೈನ್ ನಾವು ಇದನ್ನ ನಿನ್ನೆ ಕೂಡ ಹಾಕೊಂಡಿದ್ವಿ. ಇಲ್ಲಿಂದ ನಾವು ಬೈಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಎಸ್, ಮಾರ್ಕೆಟ್ ನಲ್ಲಿ ಕೂಡ ನಾವು ಇನ್ ಕೇಸ್ ಏನಾದ್ರು ಇದನ್ನ ಬ್ರೇಕ್ಔಟ್ ಮಾಡಿದೆ 22,400 ಅಂದ್ರೆ ನೀವು 22,500 ವರೆಗೂ ಥಿಂಕ್ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. Because of uncertainty ಇದ್ದಿದ್ರಿಂದ ಮಾರ್ಕೆಟ್ ನಲ್ಲಿ ಕೆಳಗಡೆ ಬಂದ, ಬಟ್ ಈ ಸಪೋರ್ಟ್ ನ ಹೋಲ್ಡ್ ಮಾಡ್ದ. This is classical example ನಿಮ್ಗೆ ಕಲೀಲಿಕ್ಕೆ. ಯಾಕೆ ಸರ್ ಅಂದ್ರೆ, ಸಿ ಅರ್ಲಿಯರ್ ರೆಸಿಸ್ಟೆನ್ಸ್ ನಾವು ಟರ್ನ್ it support ಇದೆ. ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ಲೇಬೇಕಂದ್ರೆ ಏನ್ ಮಾಡ್ಬೇಕಾಗಿತ್ತು, ಇಲ್ಲಿ ಟೆಸ್ಟ್ ಮಾಡಿ ಇಲ್ಲೊಂದು ರೆಡ್ ಕ್ಯಾಂಡಲ್ ಆಗ್ತಾ ಇತ್ತು, ಆವಾಗ ಕೆಳಗಡೆ ಹೋಗ್ತಿತ್ತು. ಇಲ್ಲಾಂದ್ರೆ ಮಾರ್ಕೆಟ್ ನಿಮಗೆ ಈ ರೀತಿ ಏನ್ ಮಾಡ್ತಾನೆ, ರಿವರ್ಸಲ್ ಪೊಸಿಷನ್ ಕೊಟ್ಬಿಟ್ಟು ಈ ರೀತಿ ಮೇಲ್ಗಡೆ ಹೋಗ್ತಾನೆ. ಈ ರೀತಿ ಮೇಲ್ಗಡೆ ಹೋಗುವಾಗ ಈ ರೀತಿ ದೊಡ್ಡ ಗ್ರೀನ್ ಕ್ಯಾಂಡಲ್ ಯಾಕೆ ಹಾಕ್ಬೋದು ಅಂದ್ರೆ, ಯೂಶಲಿ ಇಲ್ಲಿ ಸೆಲ್ ಮಾಡಿದವರು ಇಲ್ಲಿ ತಮ್ಮ ಸ್ಟಾಪ್ ಲಾಸ್ ಇಟ್ಕೊಂಡಿರ್ತಾರೆ, ಅವ್ರದ್ದೆಲ್ಲ ಸ್ಟಾಪ್ ಲಾಸ್ ಇಟ್ಟು ಆಗ್ತಾ ಆಗ್ತಾ ಮಾರ್ಕೆಟ್ ಸ್ಪೀಡ್ ಆಗಿ ಮೇಲ್ಗಡೆ ಹೋಗ್ತಾನೆ. ಸೊ ಈ ರೀತಿ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. Only then only you can make a money. Okay, ನಾನು ನಿಮಗೆ ಯಾವುದೇ ರೀತಿ ಟೆಲಿಗ್ರಾಮ್ ನಲ್ಲಿ ಅಪ್ಡೇಟ್ಸ್ ಕೊಟ್ಟಿರಲಿಲ್ಲ because of my health issues. Okay, ನಾನು ಜಾಸ್ತಿ ಓನ್ಲಿ ನನ್ನ ಓನ್ ಪೊಸಿಷನ್ಸ್ ಒಳಗಡೆ ಬಿಸಿ ಇದ್ದೆ, ಮತ್ತೆ ಕೆಲವೊಂದು ಹೆಲ್ತ್ ಚೆಕಪ್ಸ್ ಕೂಡ ಇದ್ವು. So that is why I didn't given any kind of updates in the Telegram group. Anyway, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? First of all day candle switch ಮಾಡಿದ್ರೆ ಏನ್ ಗೊತ್ತಾಗುತ್ತೆ, channel pattern is still intact. ನಾವ್ ಏನ್ ಡ್ರಾ ಮಾಡಿದೀವಿ, ಓಕೆ, ಆ ಚಾನಲ್ ಇಂದ ಹೊರಗಡೆ ಬರಲಿಕ್ಕೆ ಮಾರ್ಕೆಟ್ ರೆಡಿ ಇದೆ ಅಂತ ತೋರಿಸಿದಾನೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 22,500 ಲೆವೆಲ್. ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗುವ ಸೂಚನೆ ಎಲ್ಲ ಕಾಣ್ತಾ ಇದೆ. Be careful here, because market ಇಲ್ಲಿಂದ ಸಪೋರ್ಟ್ ಅಂತ ತಗೊಂಡ್ಬಿಟ್ಟಿದ್ದಾನೆ. Support is confirmed at 22,300 and 22,500 is about to break ಅಂತ ಕಾಣ್ತದೆ. ನಾಳೆ ಎಕ್ಸ್ಪೈರಿ ಕೂಡ ಇರೋದ್ರಿಂದ ನೀವು ಅದನ್ನ ಎಕ್ಸ್ಪೆಕ್ಟೇಷನ್ ಕೂಡ ಮಾಡ್ಬೋದು. One of the round number ಕೂಡ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ನಿಮಗೆ ಕ್ಲೋಸ್ ಕೂಡ ಕೊಡ್ಬೋದು. So switch to moving average, nothing here. Okay, ನಾವು ಯಾವುದೇ ರೀತಿಯ ಕನ್ಸಿಡರೇಷನ್ ಮಾಡೋದಿಲ್ಲ. So first of all 30 minute switch ಮಾಡಿಬಿಟ್ಟು ಪ್ಲಾನ್ ಹಾಕೋಣ, ಎಲ್ಲೆಲ್ಲಿ ಎಂಟ್ರಿ ಸಿಗಬಹುದು ಅಂತ ಹೇಳಿ. So turning point number 1 and turning point number 2. Okay, ಇದರಿಂದ ಇಲ್ಲಿಂದ ಇಲ್ಲಿವರೆಗೂ ನಾನು ಫಿಬೋನಸಿ ಹಾಕೋತೀನಿ. Easy way thinking see Fibonacci ಇಲ್ಲಿಂದ ನಾನು ಇಲ್ಲಿವರೆಗೂ ಹಾಕಿದ್ರೆ ನನ್ನ ಮೇಜರ್ ಲೆವೆಲ್ಸ್ ಆಫ್ ಬೈಯಿಂಗ್ ಎಲ್ಲೆಲ್ಲಿ ಸಿಗಬಹುದು ಅದನ್ನ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಒಂದು ರೆಕ್ಟಾಂಗಲ್ ತಗೋತೀನಿ. See this one. ಈ ರೆಕ್ಟಾಂಗಲ್ ಯಾಕೆ ಸರ್ ಇಂಪಾರ್ಟೆಂಟ್ ಲೆವೆಲ್ ಇದೆ ಅಂದ್ರೆ 22,000 ಯಾವ ಲೆವೆಲ್ ಇದು, 22,435 ಲೆವೆಲ್ ಬರ್ತದೆ ಇದು. ಇಲ್ಲಿ ಅರ್ಲಿಯರ್ ರಿಜೆಕ್ಷನ್ ಇತ್ತು, ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಮಾಡಿದಾನೆ ಇವತ್ತು. ಓಕೆ, ಎರಡು ಸಲ ರಿಜೆಕ್ಷನ್ ಆಗಿತ್ತು ಅಲ್ಲಿಂದ ನೋಡ್ಕೊಟ್ರೆ, ಮೊನ್ನೆ ನಿನ್ನೆ ಕೂಡ ಆಗಿತ್ತು, ಮೊನ್ನೆ ಕೂಡ ಆಗಿತ್ತು. ಬಟ್ ಮಾರ್ಕೆಟ್ ಇವತ್ತು ಅದನ್ನು ಬ್ರೇಕ್ ಮಾಡಿದಾನೆ, 22,440 ಬ್ರೇಕ್ ಮಾಡಿದಾನೆ. ಆಲ್ ಟೈಮ್ ಹೈಸ್ 500 ಸಮೀಪ ಹೋಗಿದ್ದಾನೆ. ಸೊ ಈಗೇನು ಗೊತ್ತಾಗ್ತದೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಾಳೆ ನಿಮಗೆ ಡಿಪ್ ಸಿಕ್ಕ ಡಿಪ್ ಸಿಕ್ಕು 22,435 440 ಸಿಗ್ತಾ ಇದ್ರೆ ಎರಡು ವಿಷಯ ಇದೆ. ಫಿಬೋನಸಿ ಲೆವೆಲ್ 23.6 ಕೂಡ ಹೌದು, ಆಮೇಲೆ ಅರ್ಲಿ ರೆಸಿಸ್ಟೆನ್ಸ್ ಕೂಡ ಬ್ರೇಕ್ ಮಾಡಿರೋ ಲೆವೆಲ್ ಇರೋದ್ರಿಂದ ಸಪೋರ್ಟ್ ತರ ಕೆಲಸ ಮಾಡ್ತದೆ. This is the best level for buying. Okay, number one. ಇಲ್ಲ ಕೆಲವೊಂದು ಸಿಚುಯೇಷನ್ ಅಲ್ಲಿ 22,400 ಕೂಡ ಓಪನ್ ಆಗ್ಬಿಟ್ಟು ಆಮೇಲೆ ಮಾರ್ಕೆಟ್ ಇದನ್ನ ಕ್ಯಾಚ್ ಮಾಡಿ ಮೇಲ್ಗಡೆ ಹೋಗಬಹುದು. ಎರಡನೇ ನೀವು ಥಿಂಕ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಓಪನಿಂಗ್ ಏನಾಯ್ತು ಸರ್, ಓಪನಿಂಗ್ ಏನಾಯ್ತು 22,400 ಇಂದ ಕೆಳಗಡೆ ಓಪನ್ ಮಾಡಿಬಿಟ್ಟು ಸ್ಮೂತ್ ಆಗಿ ಕೆಳಗಡೆ ಬಂದ್ಬಿಟ್ಟಿದೆ ಅಂದ್ರೆ ಮಾರ್ಕೆಟ್ ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಸ್ಪೀಡ್ ಆಗಿ ಪುಟ್ ಸೈಡ್ ತಗೊಳ್ಳೋದಕ್ಕೆ ಅವಕಾಶ ಕೊಡೋದಿಲ್ಲ, ಸೈಡ್ ವೇ ಮಾಡುವ ಪೊಸಿಷನ್ ಸಿಗ್ತದ. Be careful here. So ಈ ರೀತಿ ನೀವು ಫಿಬೋನಸಿ ಯೂಸ್ ಮಾಡ್ಕೋತೀರಿ. ಸೊ ಫಿಬೋನಸಿ ಯೂಸ್ ಮಾಡಿದ ಪ್ರಕಾರ 61.8 ಬರ್ತದೆ sir, 22,320 level. Market in case ನಾನು ಡಿಪ್ ಕೊಟ್ರೆ ಬೈಯಿಂಗ್ ಅಪಾರ್ಚುನಿಟಿ ನೋಡ್ಬೋದು, ಇಲ್ಲ ನೀವು ಪುಟ್ ಸೆಲ್ಲಿಂಗ್ ಅಪಾರ್ಚುನಿಟಿ ನೋಡ್ಕೊಳ್ಳಿ. ನಾಳೆ dip buy on dip buy dip ಅನ್ನುವ ಲೊಕೇಶನ್ಸ್ ಕೂಡ ಇಲ್ಲಿ ಇವೆ using the Fibonacci level. So think ಮಾಡ್ತೀರಿ ಈ ರೀತಿ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಇನ್ ಕೇಸ್ 22,480 ಇಂದ ಹಿಡಿದು 440 ಈ 40ರಿಂದ 50 ಪಾಯಿಂಟ್ ಒಳಗಡೆ ಟ್ರೇಡ್ ಮಾಡ್ತಾ ಇದ್ರೆ ನಾವೇನ್ ಮಾಡೋಣ? ಸೊ ಮೇಜರ್ ಲೆವೆಲ್ 22,500 ಇರೋದ್ರಿಂದ ಇಲ್ಲಿ ಸ್ಟ್ರಾಡಲ್ ಮಾಡಬಹುದು. 22,500 ಕಾಲ್ ಮತ್ತು ಪುಟ್ ಸೆಲ್ ಮಾಡಿ ಮೇಲ್ಗಡೆ ಹೆಜ್ಗಳ ತಗೊಂಡ್ರೆ ನೀವು ಐರನ್ ಫ್ಲೈ ಕ್ರಿಯೇಟ್ ಆಗ್ತದ. That is a very best way of thinking. Okay, ಇಲ್ಲ ಮಾರ್ಕೆಟ್ ನಿಮಗೆ ಇದೇ ರೇಂಜ್ ಅಲ್ಲಿ ಇರ್ತದೆ ಅಂದ್ರೆ ನಿಮಗೆ ಧೈರ್ಯ ಬಹಳ ಸಾಕ್ತಾ ಇಲ್ಲ ಅಂದ್ರೆ 22,600 ಕಾಲ್ ಸೆಲ್ ಮಾಡ್ತೀರಿ, 22,400 ಪುಟ್ ಸೆಲ್ ಮಾಡ್ತೀರಿ, ಇಲ್ಲಿ ಸ್ಟ್ರಾಂಗಲ್ ಮಾಡ್ತೀರಿ. ಎರಡನೇ way of thinking done, very nice. ಇಲ್ಲ ಮಾರ್ಕೆಟ್ ನಮಗೆ ಸರ್ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ, 22,520 513 gap up open ಮಾಡಿದಾನೆ, ಚಾನಲ್ ಇಂದ ಹೊರಗಡೆ ಬಂದಿದೆ, ಹೈಯರ್ ಲೋ ಮಾಡಿದಾನೆ. Easy way think and go high, 22,600 to 20,700 800. Okay, ಇಲ್ಲ ಮಾರ್ಕೆಟ್ ಇದ್ರ ರೇಂಜ್ ಇದ್ರೆ ನೋ ಟ್ರೇಡ್ ಅಥವಾ ಯಾವುದೇ ಸ್ಟ್ರಾಟಜಿ ಮಾಡ್ಬೇಕಂತ ಹೇಳಿದ್ದೀನಿ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದಪ್ಪ sir, 22,400 break down ಮಾಡಿದಾನೆ. So market yes it can go smoothly down side here, not a very speed. So in that cases ಏನ್ ಮಾಡ್ತೀರ ಅಂದ್ರೆ ಮೇಲ್ಗಡೆ ಇರುವ 22,450 22,500 ಕಾಲ್ಗಳನ್ನ ಸೆಲ್ ಮಾಡ್ತೀರಿ. ಅಲ್ಲಿ highest OI interest built up ಆಗಿದ್ರೆ ಈ ರೀತಿ ಥಿಂಕ್ ಮಾಡಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಅಂದ್ರೆ ಡಿಸ್ಕಷನ್ ಮಾಡಿದ್ವಿ, ಯೂಸಿಂಗ್ ಫಿಬೋನಸಿ ಕೂಡ ಡಿಸ್ಕಷನ್ ಮಾಡಿದ್ವಿ. Which is the best level? 22,440 to 435 level is best level to buy, and 22,525 to 560 is breaking ಸಿಗ್ತಾ ಇದ್ರೆ ಅದು ಕೂಡ ನಿಮಗೆ ಬೆಸ್ಟ್ ಲೆವೆಲ್ ಆಗುತ್ತೆ. These are the best level of buying ಇದೆ. ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ನೀವು ಸಿಕ್ಕಾಕೊಂಡ್ಬಿಡೋ ಚಾನ್ಸಸ್ ಇದೆ. Be careful here. So ಇದನ್ನ ನಾವು ಥಿಂಕ್ ಮಾಡಿದ್ವಿ. Next go to option chain. Option chain ನೋಡಿದ ಪ್ರಕಾರ ನಿನ್ನೆ ಕೂಡ ಇವತ್ತು ಕೂಡ 22,500 is still carrying highest OI interest, that is 69 lakh ಅಂದ್ರೆ 70 lakhs ಇದೆ. ಓಕೆ, 22,600 ಇದು 66 ಲಕ್ಷ, ಇಲ್ಲಿ 42 ಲಕ್ಷ, ಇಲ್ಲಿ 74 ಲಕ್ಷ. ಅಂದ್ರೆ ಏನು ಗೊತ್ತಾಗ್ತದೆ, ಮೇಲೆಗಡೆ ಅಡೆತಡೆಗಳಿವೆ. ಆಬ್ವಿಯಸ್ಲಿ ನಾಳೆ ಡಿಕೆ ಆಪ್ಷನ್ ಡಿಕೆ ಆಗ್ತದೆ ಅಂತೇಳಿ ವಾಯ್ ಬಿಲ್ಟಪ್ ಮಾಡೋಗಿರ್ತಾರೆ. ನಾಳೆ ಮಾರ್ಕೆಟ್ ಸಡನ್ ಓಪನ್ ಆದ್ರೂ ಕೂಡ ಇದ್ರೊಳಗೆಲ್ಲ ಪ್ರೀಮಿಯಂ ಏನಾಗುತ್ತೆ ಮ್ಯಾಕ್ಸಿಮಮ್ ಕಡಿಮೆ ಆಗ್ತದೆ ಅಂತ ತಿಳ್ಕೊಂಡು ಮಾರ್ಕೆಟ್ ನಲ್ಲಿ ಈ ಜನ ಏನೋ ವಾಯ್ ಡೇಟಾ ಕ್ಯಾರಿ ಮಾಡಿರ್ತಾರೆ. ನಮ್ ಪುಟ್ಟಲ್ಲಿ ನೋಡೋದು ಇಂಪಾರ್ಟೆಂಟ್ ಇದೆ. 22,400 ನೋಡ್ಕೊಳ್ಳಿ, ವೆರಿ ಬೆಸ್ಟ್ OI rating ಆಗಿದೆ. ಎಷ್ಟು? 80 ಲಕ್ಷ.
ಸೊ ಒಂದಂತೂ ಗೊತ್ತಾಯ್ತು, 22,400 ಕೆಳಗಡೆ ಹೋಗೋದು ಸ್ವಲ್ಪ ಕಷ್ಟ ಸಾಧ್ಯ ಇದೆ using the OI data and technical chart ಕೂಡ ಅದನ್ನ ಹೇಳ್ತಿದ್ದಾನೆ. ಸೊ ಅದನ್ನ ನಾವು ಡ್ರಾ ಮಾಡಿದ್ವಿ. ಇನ್ ಕೇಸ್ 22,435, 425 ಲೆವೆಲ್ ಅದು ಬಂದ್ರೆ ನೀವು ಅಲ್ಲಿ ಏನ್ ಮಾಡ್ತೀರಿ? ಒಪ್ಶನ್ Buying ವಿಚಾರ ಮಾಡ್ತೀರಿ ಅಥವಾ ಪುಟ್ ಸೆಲ್ಲಿಂಗ್ ವಿಚಾರ ಮಾಡ್ತೀರಿ ಅನ್ನೋ ಲೆವೆಲ್ ಕೂಡ ಅಲ್ಲೇ OI ಡೇಟಾದಲ್ಲಿ ತೋರಿಸ್ತಾ ಇದೆ. ಸೊ OI data ಕೂಡ ನೋಡ್ಕೊಂಡ್ರಿ, in case 22,400 break down ಆಗಿದೆ ಅಂದ್ರೆ ಮೇಜರ್ ಲೆವೆಲ್ ಆಫ್ ಸಪೋರ್ಟ್. ಇವತ್ತು ಮಾರ್ಕೆಟ್ ಅಲ್ಲಿಂದಾನೇ ಸ್ಪೀಡ್ ಆಗಿ ಎದ್ದಿದ್ದಾನೆ, 2 ದಿನದಿಂದ ಹೋಲ್ಡ್ ಮಾಡ್ತಿದ್ದಾನೆ. ಯಾವ ಲೆವೆಲ್ ಅಪ್ಪ ಅಂದ್ರೆ 22,300 level. So be careful, 22,300 ಅನ್ನ ಮಾರ್ಕೆಟ್ ಹೋಲ್ಡ್ ಮಾಡುತ್ತೆ. 22,400 ಕೂಡ ಹೈಯೆಸ್ಟ್ OI built-up ಆಗಿರೋದ್ರಿಂದ ಮೇಲ್ಗಡೆ ಥಿಂಕ್ ಮಾಡೋದು ಉತ್ತಮ ಇದೆ. ಸೊ ನಾನೇನ್ ಮಾಡಿದೆ, OI data ಕೊಟ್ಟು ನೋಡಿದ್ವಿ ನಿಫ್ಟಿ ಒಳಗಡೆ. ಈ BANK NIFTY ನೋಡೋಣ ನಾವು ಯಾವ ರೀತಿ ಮಾಡ್ತೀವಿ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಎಸ್ ಆರ್ ಸಿ, ನಾವು ನಿನ್ನೆ ಏನ್ ಮಾಡಿದ್ವಿ, ಬಾಕ್ಸ್ ಬ್ರೇಕ್ಔಟ್ ಅಂತ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ಏನಾಗಿದೆ, ನಿಮಗೆ ರಿಟ್ರೇಸ್ಮೆಂಟ್ ಸಿಗ್ತಾ ಇದೆ. ಸಿಕ್ ಮೇಲೆ 47,700 ಮೇಲ್ಗಡೆ ಹೋದ್ರೆ ನೀವು 48,000 ಕಾಣೋದು ಆಲ್ಮೋಸ್ಟ್ ಸದ್ಯ ಅಂತ ಹೇಳಿದ್ವಿ. ಮಾರ್ಕೆಟ್ ಆಲ್ಮೋಸ್ಟ್ ನಮ್ಮ ಟಾರ್ಗೆಟ್ಸ್ ನ ಹಿಟ್ ಮಾಡಿಬಿಡ್ತಾನೆ. ಸೊ ನಮ್ಮ ಅನಾಲಿಸಿಸ್ ಚೆನ್ನಾಗಿ ಹೋಗ್ತಾ ಇದೆ. ಸೊ ಈ ರೀತಿ ನೀವು ಅನಾಲಿಸಿಸ್ ಕೂಡ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡು ದುಡ್ಡು ಕೂಡ ಮಾಡ್ಕೋತೀರಿ ಅಂತ ತಿಳ್ಕೊಂಡಿದ್ದೀನಿ. So let switch to 5 minutes. ಎಲ್ಲೆಲ್ಲಿ ನೀವು ಟ್ರೇಡ್ ತಗೊಂಡಿದ್ರಿ ಅನ್ನೋದು ನೋಡ್ಕೊಳ್ಳಿಕ್ಕೆ. ಸಿ ಮಾರ್ಕೆಟ್ ನಲ್ಲಿ ಏನೇನ್ ಮಾಡಿದ್ದ, ಸಿ ಈಗ ಮಾರ್ಕೆಟ್ ನಲ್ಲಿ ಒಂದು ರೇಂಜ್ ಬ್ರೇಕ್ಔಟ್ ಆಯ್ತು. ಸೊ ನಿಮಗೆ ಸಿಕ್ಕಿಲ್ಲ ಅಂದ್ರೆ ಹೈಯರ್ ಲೋ ನೋಡ್ಕೊಳ್ರಿ. ಇದು ಹೈಯರ್ ಲೋ ಸೇಸ್ಕಿದಾನೆ, ಎಂಟ್ರಿ 47,900 ಚಿಲ್ಲರೆ ಕಡೆ ಎಂಟ್ರಿ ಆಗಿದೆ 48,100ಗೂ. ಸೊ 200 ಪಾಯಿಂಟ್ಸ್ ರ್ಯಾಲಿ ಕೂಡ ನೀವು ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಎನಿವೇ ನೀವು ಇದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ರೆ ಅನಾಲಿಸಿಸ್ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿರ್ತೀರಿ. Let switch to day candle. ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ನಾನು ಮಾಡ್ತೀನಿ, ನಿಮಗೆ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ದೇನೆ. ಓಕೆ, ನಿನ್ನೆ ಕೂಡ ಏನ್ ಡಿಸ್ಕಷನ್ ಮಾಡಿದ್ವಿ, ಇವತ್ತು ಕೂಡ ಏನ್ ಡಿಸ್ಕಷನ್ ಮಾಡಿದ್ವಿ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ದೆ ಅಂದ್ರೆ ಎಸ್ ಒಂದು ಗ್ರೀನ್ ಕ್ಯಾಂಡಲ್, ಮತ್ತೆ ಗ್ರೀನ್ ಕ್ಯಾಂಡಲ್ ಆಗಿದೆ, ಈಗ ಮತ್ತೆ ಗ್ರೀನ್ ಕ್ಯಾಂಡಲ್. ಅರ್ಥ ಏನಾಗ್ತದೆ ತಿಳ್ಕೊಳ್ರಿ, ಮಾರ್ಕೆಟ್ ಈ ರೇಂಜಿನ ಕಿತ್ತಾಕಿದಾನೆ. ಸೊ ಅರ್ಲಿಯರ್ ಲೆವೆಲ್ ಗಳನ್ನ ರೆಸಿಸ್ಟೆನ್ಸ್ ನ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. So 47,000 is going to major support level. So next week options ನೀವು ಪುಟ್ ಸೆಲ್ ಮಾಡಿದ್ರು ಅಡ್ಡಿ ಇಲ್ಲ. ಅಂಡ್ ಸಿ here 48,000 ಬಂದಿದ್ದಾನೆ, ಬಟ್ ಆಲ್ ಟೈಮ್ ಹೈ ಸಮೀಪ ಇರೋದು 48,500 ಸಮೀಪ ಇದೆ. ಮಾರ್ಕೆಟ್ ಅದನ್ನ ನಾಳೆ ರೀಚ್ ಮಾಡಬಹುದು ಅಂತ ಅನಿಸ್ತದೆ using this price action thing. Okay, moving average ನೋಡ್ಕೊಳ್ಳಿ. ನೀನೇ ನಾನು ಏನ್ ಹೇಳಿದ್ದೆ ಅಂದ್ರೆ ಸಿ 20 ಡೇ ಮೂವಿಂಗ್ ಎವರೇಜ್ ಅನ್ನೋದು 50 ಡೇ ಮೂವಿಂಗ್ ಎವರೇಜ್ ಅನ್ನ ಕೆಳಗಡೆಯಿಂದ ಮೇಲ್ಗಡೆ ಪಾಸ್ ಆಗ್ಲಿಕ್ಕೆ ಬರ್ತಿದ್ದಾನೆ. ಅಂದ್ರೆ ಏನಾಗ್ತಾ ಮೇಲ್ಗಡೆ ಸ್ಪೀಡ್ ಆಗಿ ಹೋಗ್ತದೆ, ಇನ್ನು ಅಪ್ ಟ್ರೆಂಡ್ ಎಲ್ಲಿದೆ, ಇನ್ನು ಮೇಲ್ಗಡೆ ಹೋಗುತ್ತೆ ಅಂತ ತಿಳ್ಕೊಬೇಕು ಅಂತ ಹೇಳಿದ್ದೆ. ಸೊ ಆನ್ that basis ಕೆಳಗಡೆ ಎಷ್ಟು ಹೋಗಿದೆ ನೋಡ್ಕೊಂಡ್ರೆ 4677 ಇಂದ ಒಂದು 2,000 ಪಾಯಿಂಟ್ ಆಗಿದೆ. ಇಲ್ಲಿ ಯಾಕೆ ನೀವು 2,000 ಥಿಂಕ್ ಮಾಡಬಹುದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ 50,000 is not far in a Bank Nifty here. So ಇದನ್ನ ನೀವು ಮೂವಿಂಗ್ ಎವರೇಜ್ ಹಾಕಿ ನೋಡ್ಕೊಂಡ್ರಿ. ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. 30 ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಎಲ್ಲ ಕ್ರಿಯೇಟ್ ಮಾಡಿ ಇಟ್ಕೋತೀನಿ. See this is major support resistance ಎಲ್ಲ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಮೇಲ್ಗಡೆ ಇರುವ ಮೇಜರ್ ರೆಸಿಸ್ಟೆನ್ಸ್ ಇರೋದು 48,465 ಸಮಥಿಂಗ್. ಸೊ ನಾವು ನಾಳೆ ಎಲ್ಲೆಲ್ಲಿ ಟ್ರೇಡ್ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋದು ವಿಚಾರ ಮಾಡೋಣ. So let clean out all these things. Clean ಮಾಡ್ಬಿಡ್ತೀನಿ, ಸ್ವಲ್ಪ ಹೈಯರ್ ಟೈಮ್ ಕರ್ಕೊಂಡು ಹೋಗ್ತೀನಿ 1 ಅವರ್. ಸೊ ಮೇಜರ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. Why these are major levels ಅಂತ ನೀವೇ ತಿಳ್ಕೊತೀರಿ. ಸಿ ಮಾರ್ಕೆಟ್ ಇವಾಗ ಎಲ್ಲಿ ನಿಂತ್ಕೊಂಡಿದ್ದಾನೆ, ಅದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಯಾಕೆ ತಿಳ್ಕೊಟ್ರೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್, ಇಲ್ಲಿ ರಿಜೆಕ್ಷನ್ ನೋಡಿ, ಇಲ್ಲಿ ಕೂಡ rejection, rejection. So 48,100 to 200 level is major resistance level ಇದೆ. ಮಾರ್ಕೆಟ್ ಅದರ ಮೇಲೆಗಡೆ ನಿಂತ್ಕೊಂಡ 48,100 ಅಥವಾ 200 ಮೇಲೆ ನಿಂತ್ಕೊಂಡಿದ್ದಾನೆ. Then our trade are going to be easy till 48,500 to 48,800. ಇದು ನಮ್ಗೆ ಏನು ಗೊತ್ತಾಗ್ತದ? ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದ ಪ್ರಕಾರ ಗೊತ್ತಾಗ್ತದ. ಡನ್. ಇಲ್ಲ ಮಾರ್ಕೆಟ್ ನಮ್ಗೆ ಓಪನಿಂಗ್ ಸರ್ ಎಲ್ಲಿ ಕೊಟ್ಟಿದ ಅಂದ್ರೆ 47,970 ಅಥವಾ 47,800 ಇದ್ರ ಮಧ್ಯದಲ್ಲಿದ್ರೆ ನೀವು ಆದಷ್ಟು ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ತೀರಿ. ಓಕೆ, ಅವಾಯ್ಡ್ ಅಂದ್ರೆ ಯಾವ ರೀತಿ ಸ್ಟ್ರಾಡಲ್ ಸ್ಟ್ರಾಂಗಲ್ ರೀತಿ ಮಾಡ್ತೀರಿ, ನೋ ಟ್ರೇಡಿಂಗ್ ಮಾಡ್ಕೋತೀರಿ. So in case option buying ಇದ್ರೆ this is the best 48,150 to 200 level. ಇದನ್ನ ಬ್ರೇಕ್ ಆಗಿ ಹೈಯರ್ ಲೋ ಕೊಟ್ರೆ ಮಾತ್ರ ಚೆನ್ನಾಗಿರೋ ಟ್ರೇಡ್ ಸಿಗುತ್ತೆ. ಇಲ್ಲ ಮಾರ್ಕೆಟ್ ಇದ್ರ ರೇಂಜ್ ಒಳಗಿದ್ರೆ ನಿಮಗೆ ಸೈಡ್ ವೇ ಮಾಡುತ್ತೆ. Be careful here. Okay, ನಾ ಇನ್ನೊಂದು ಏನ್ ಮಾಡ್ತೀನಿ ಅಂದ್ರೆ ಇಲ್ಲೊಂದು ಸಪೋರ್ಟ್ ನಾ ಕ್ರಿಯೇಟ್ ಮಾಡ್ಕೊಳ್ತೀನಿ, ಸೊ that ನಮ್ಗೆ ಹೆಲ್ಪ್ಫುಲ್ ಕೂಡ ಆಗ್ತದೆ. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡ್ಬೋದಾ ನೋಡ್ಬೋದಾ ಅಂತ ನೋಡಿದ್ರೆ ಕೂಡ ನಮ್ಗೆ ಏನ್ ಕಾಣ್ತದೆ ನೋಡ್ಕೊಡ್ರಿ. ಆಸ್ ಆಫ್ ನಾವು ನೋಡ್ಕೊಂಡ್ರೆ ಒಂದು ಶೋಲ್ಡರ್ ಇದೆ, ಇದೊಂದು ಹೆಡ್ ಆಗಿದೆ, ಇದೊಂದು ಶೋಲ್ಡರ್ ತರ ಆಗ್ತಾ ಇದೆ. ಇದರ ಪ್ರಕಾರ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ನಮಗೆ ಇನ್ನೂ 2,000 ಪಾಯಿಂಟ್ ಬಹಳ ದೂರ ಇಲ್ಲ ಅಂತ ಗೊತ್ತಾಗ್ತದೆ. ಸೊ ಆಸ್ ಆಫ್ now, so ಈಗ ನಾಳೆ ಇನ್ ಕೇಸ್ ಏನಾದ್ರು 48,200 ಮೇಲ್ಗಡೆ ಎತ್ಕೋತಿದ್ದಾನೆ ಅಂದ್ರೆ ಇದೇ ತಿಂಗಳಲ್ಲಿ 50,000 ಬರ್ಬೋದು ಅಂತ ನಿಮ್ಗೆ ಅನಿಸಿದ್ರೆ ನೀವೇನ್ ಮಾಡ್ತೀರಿ? ಬುಲ್ ಕಾಲ್ ಸ್ಪ್ರೆಡ್ಸ್ ಮಾಡ್ಕೋತೀರಿ ಅಥವಾ ಅದಕ್ಕೆ ತಕ್ಕ ರೀತಿ ಇರುವ ಸ್ಟ್ರಾಟಜಿಗಳನ್ನ ಮಾಡ್ಕೋತೀರಿ. ಅಂದ್ರೆ ಏನು ಯಾವ ರೀತಿ ಮಾಡ್ಬೋದು ಅಂದ್ರೆ ನೀವು ಅಡ್ವಾನ್ಸ್ ಆಗಿ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಬೋದು 49,000ಗೆ. ಓಕೆ, ಕಾಲ್ ಪುಟ್ಗಳನ್ನ ಸೆಲ್ ಮಾಡಿಬಿಟ್ಟು 48,500 ನ ಕಾಲ್ ಬೈ ಮಾಡ್ತೀರಿ, ಮೇಲ್ಗಡೆ 49,500 ಕಾಲ್ ನ ಬೈ ಮಾಡ್ತೀರಿ. ಇದೇನಾಗುತ್ತೆ, ನೀವು ಫಾರ್ವರ್ಡ್ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗುತ್ತೆ. ಆ ರೀತಿ ಕೂಡ ಯಾಕೆ ಮಾಡಬಾರ್ದು? Because low loss ಆಗುತ್ತೆ, ಬಂದ್ರೆ ಪ್ರಾಫಿಟ್ ಚೆನ್ನಾಗಿರೋ ಪ್ರಾಫಿಟ್ ಬರೋ ಚಾನ್ಸಸ್ ಇರ್ತದೆ. ಸೊ ರೈಟ್ ನಾವು ಮಾರ್ಕೆಟ್ ನಮ್ಗೆ ಇಲ್ಲಿ ಆದ್ರೆ ಚೆನ್ನಾಗಿದೆ ಅಂತ ತಿಳ್ಕೊ ಮಾಡ್ಕೊಂಡಿವಿ. ಓಕೆ, ಮತ್ತೇನ್ ಮಾಡಿದ್ವಿ, ಇನ್ ಕೇಸ್ ಏನೋ ಮಾರ್ಕೆಟ್ 47,800 ಅಥವಾ 47,800 ಬ್ರೇಕ್ ಡೌನ್ ಮಾಡ್ತಿದ್ದಾನೆ, then market in the sense market sideways to upside ಹೋಗ್ತದೆ. ಮಾರ್ಕೆಟ್ ಇಲ್ಲೇ ಇಲ್ಲಿ ಟೈಮ್ ಪಾಸ್ ಮಾಡ್ತಾನೆ, ದಿನ ಪೂರ್ತಿ ಟೈಮ್ ಪಾಸ್ ಮಾಡ್ಬಿಟ್ಟು ಎಂಡಿಗೆ ಮತ್ತೆ ಬಂದು ಇಲ್ಲಿ ಕ್ಲೋಸ್ ಆಗಬಹುದು. Careful here. Okay, only best position here ಅಂತ ನಾವು ಥಿಂಕ್ ಮಾಡಿದ್ವಿ. ಎನಿವೇ ಆಪ್ಷನ್ ಚೈನ್ ಡೇಟಾ ನೋಡಿ ಉಪಯೋಗ ಇಲ್ಲ, ಇವತ್ತು ಇದರದ ಎಕ್ಸ್ಪೈರಿ ಕೂಡ ಆಗಿದೆ. So let's go to the Fin Nifty here. Fin ನಿಫ್ಟಿನಲ್ಲಿ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ 21,000 ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೋತೀವಿ ಅಂತ ಡಿಸ್ಕಷನ್ ಮಾಡಿದೀವಿ. ಎಸ್, ಬಟ್ ಮಾರ್ಕೆಟ್ ಇವತ್ತು ಏನ್ ಮಾಡಿದಾನ ಅಂದ್ರೆ ಈ ಬಾಕ್ಸ್ ಇಂದತ್ತು ಹೊರಗಡೆ ಬಂದಿದ್ದಾನೆ, ಇನ್ ನಿಂತ್ಕೊಂಡಿದ್ದಾನೆ. ನಿಂತ್ಕೊಂಡಿದ್ದಾನೆ ಅಂದ್ರೆ ಏನ್ ಅರ್ಥ? ಮಾರ್ಕೆಟ್ ನಮಗೆ ಈ ಎಕ್ಸ್ಪೈರಿಗೆ ಅಂದ್ರೆ ಫಿನ್ ನಿಫ್ಟಿ ಎಕ್ಸ್ಪೈರಿ ಬರೋ ಮಂಗಳವಾರ ಇರೋದ್ರಿಂದ 21,200 300 ನಮಗೆ ಕಾಣಿಸ್ಬೋದು ಅಂತ ಇದೆ.
ಅದಕ್ಕೆ ಏನ್ ಮಾಡ್ತೀನಿ ನಾನು, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ಗಳು ಮುಂದೆ ಬರುವ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿ ಇಟ್ಕೋತೀನಿ. ಯಾವ್ದು ಲೆವೆಲ್ ಅಪ್ಪ? 21,200 ಲೆವೆಲ್. ಯಾಕಪ್ಪ ಇವರು ಅಂತಿದ್ದಾರೆ ಅಂದ್ರೆ, ಸಿ ಮಾರ್ಕೆಟ್ ಇಲ್ಲಿಂದ ಏನಾಗಿದೆ, ಸಪೋರ್ಟ್ ತಗೊಂಡಿದಾನ, ಇಲ್ಲಿ ನೋಡಿ ಇಲ್ಲಿ ಸಪೋರ್ಟ್ ತಗೊಂಡಿದಾನ ಅಂದ್ರೆ ಇದನ್ನ ಬ್ರೇಕ್ ಡೌನ್ ಮಾಡಿದ ಅಂದ್ರೆ ಈ ಗ್ಯಾಪ್ ಏರಿಯಾದಲ್ಲಿ ಮತ್ತೆ ಮಾರ್ಕೆಟ್ ಅಪ್ರೋಚ್ ಆಗ್ಬೋದು ಅಂದ್ರೆ maximum it can go till 21,200. ನಾಳೆ ಇನ್ ಕೇಸ್ ಏನಾದ್ರು ಇಲ್ಲಿ ಬ್ರೇಕ್ಔಟ್ ಆಗ್ತಿದ್ದಾನೆ 21,000 ಮೇಲೆ ಕಡೆ ಹೈಯರ್ ಲೋ ಮಾಡ್ತೇನೆ ಅಂದ್ರೆ 21,200 is going to be major resistance. ಅಲ್ಲಿವರೆಗೂ ನೀವು ನಿಮ್ಮ ಕಾಲ್ಸ್ ಗಳನ್ನ ಕ್ಯಾರಿ ಮಾಡಬಹುದು, ಬೈಯಿಂಗ್ ಆಪ್ಷನ್ಸ್ here. So ಈ ರೀತಿ ಥಿಂಕ್ ಮಾಡಿದ್ರಿ. ಓಕೆ, ಇನ್ನೊಂದು ಲೆವೆಲ್ ಅಲ್ಲಿ ಯಾವ ರೀತಿ ಥಿಂಕ್ ಮಾಡ್ತಿರ್ತಾರೆ, yes market in case 20,900 950 ಹಿಂಗೆ ಟ್ರೇಡ್ ಮಾಡ್ತಾ ಇದಾರೆ, ಮತ್ತೆ ತಿಳ್ಕೊಂಡ್ರೆ ಮಾರ್ಕೆಟ್ ಮತ್ತೆ ಸೈಡ್ ವೇ ಇದೇ ರೀತಿ ಗಜ್ಜಿ ಬಿಜಿ ಆಗ್ತದೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಅಥವಾ ಐರನ್ ಫ್ಲೈಗಳು ವರ್ಕ್ ಆಗ್ತದೆ ಅಂತ ತಿಳ್ಕೊತೀರಿ. Then next what happens in case market gap down ಕೂಡ ಆಗ್ಬೋದು, why not? 20,900 ಕೂಡ ಬ್ರೇಕ್ ಡೌನ್ ಮಾಡಿದ್ರೆ ಆಬ್ವಿಯಸ್ಲಿ ಇದೇ ಝೋನ್ ಒಳಗಡೆ ಮತ್ತೆ ಬರೋದ್ರೆ ಮತ್ತೆ ಗಜ್ಜಿ ಬಿಜಿ ಆಗುತ್ತೆ market side way. Only gap up can say this one. 20,000 1,100 ಅಥವಾ 21,050 ಆ ರೀತಿ ಬಂದ್ರೆ ಆಬ್ವಿಯಸ್ಲಿ 21,100 2100 200 ವರೆಗೂ ಬರ್ಬೋದು market. Okay, 21,200 is a major resistance ಅಂತ ಮಾರ್ಕ್ ಮಾಡಿಕೊಳ್ರಿ. Then only we can think in a right way. So let's switch to option chain. Option chain ನೋಡಿದ್ರೆ ನಮ್ಗೆ ಈಗ 12th March expiry ಪ್ರಕಾರ 21,000ಗೆ 6 ಲಕ್ಷ ಕಾಲ್ ರೈಟರ್ಸ್ ಇದ್ದಾರೆ. ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಹೈಯೆಸ್ಟ್ ಸಿಗೋದು 21,200. ಅಲ್ಲಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಇದೆ. ಸೊ ಈ ರೀತಿ ಥಿಂಕ್ ಮಾಡೋದು ಅಡ್ಡಿ ಇಲ್ಲ. ಸೊ ಇನ್ ಕೇಸ್ ತಿಳ್ಕೊ 21,000ಗೆ ಪುಟ್ ರೇಟಿಂಗ್ ಹೆವಿ ಇದೆ, that is very interesting here. 21,000ಗೆ highest put rating ಇದೆ. 21,000 ಬ್ರೇಕ್ ಆದ್ರೆ ನಿಮ್ಗೆ ಏನಾಗುತ್ತೆ, 21,200 ಅಂತ ಕಾಣ್ಬೋದು ಅಂತ ಗೊತ್ತಿದೆ. ಅಂದ್ರೆ ಏನ್ ಮಾಡ್ಬೋದು ನೀವು, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ನಿಮಗೆ ಆಪ್ಷನ್ ಬೈಯಿಂಗ್ ಮಾಡಿ ಅದು ಹಿಡಿದಿಟ್ಟುಕೊಳ್ಳುವಷ್ಟು ಶಕ್ತಿ ಇಲ್ಲಪ್ಪ ಅಂದ್ರೆ ನಾವು ಹೆದರಿಕೆ ಅದ ಅಂದ್ರೆ that is what is the best one. 21,000 call buy ಮಾಡ್ತೀರಿ, 21,200 ನ ಕಾಲ್ ನ ಸೆಲ್ ಮಾಡ್ತೀರಿ, then +1 -1 ಮಾಡ್ತೀರಿ. ಈ ರೀತಿ ನೀವು ಮಾಡಿಬಿಟ್ಟು ಬುಲ್ ಕಾಲ್ ಸ್ಪ್ರೆಡ್ ಮಾಡಿಬಿಟ್ಟು ತಮ್ಮ ಪೊಸಿಷನ್ ಹೋಲ್ಡ್ ಮಾಡ್ಕೊಳ್ರಿ. ಇನ್ ಫ್ಯೂಚರ್ ಅಲ್ಲಿ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ, ಅದು 21,200 ಆಸ್ಪಾಸ್ನ ಕ್ಲೋಸ್ ಆಗ್ತಾನೆ ಅಂದ್ರೆ +1 ಮಾಡ್ಕೊಳ್ಳಿ 21,000, 21,200 ಮೈನಸ್ ಮಾಡ್ಕೋತೀರಿ ಎರಡು, ಆಮೇಲೆ 21,400 ನ +1 ಮಾಡ್ಕೋತೀರಿ. ಇದು ಅವಾಗ ನಮ್ ಕಾಲ್ ಒಳಗೆ ಒಂದು ಐರನ್ ಫ್ಲೈ ಕ್ರಿಯೇಟ್ ಆಗುತ್ತೆ. ಓಕೆ, ಇದನ್ನ ಬರುವ 12th March ವರೆಗೂ ಹೋಲ್ಡ್ ಮಾಡಬಹುದು. ಈ ರೀತಿ ಥಿಂಕ್ ಮಾಡುವ ಕೆಪಾಸಿಟಿನ ನಾವು ಬೆಳೆಸ್ಕೋಬೇಕಾಗಿದೆ. ಸೊ ವೈ ಡೇಟಾ ಕೂಡ ನೋಡ್ಕೊಂಡಿದ್ರಿ, ಎಲ್ಲೆಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ, ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಇದೆ, ಓಕೆ ಎಲ್ಲ ನೋಡ್ಕೊಂಡಿದ್ರಿ, ಚೇಂಜಸ್ ಎಲ್ಲ ಸ್ಟ್ರಕ್ಚರ್ ನೋಡಿದಿರಿ. ನಾನು ನಿನ್ನೆ ಕೂಡ ಮೊನ್ನೆ ಕೂಡ ಹೇಳ್ತಾ ಇದ್ದೆ, ಮಾರ್ಕೆಟ್ ನಲ್ಲಿ ಇನ್ನೂ ಕೂಡ ಬುಲಿಶ್ನೆಸ್ ಇದೆ. So do not think in a selling way only, then only because market ಮೇಲ್ಗಡೆ ಹೋದ್ರೆ ಇನ್ನೂ ಮೇಲ್ಗಡೆ ಹೋಗ್ಬೋದು. See pharma sector again want to break all time high. Okay, to pharma index all time high break ಆಗೋ ಚಾನ್ಸ್ ಇದೆ. IT index ನೋಡ್ಕೊಟ್ರಿ, ಇವತ್ತು ಪೂರ್ಣ ಟರ್ನ್ ನೋಡಿದ್ದಾನೆ. ಓಕೆ, ನಾನು ನಿನ್ನೆ ಕೂಡ ಹೇಳ್ತಾ ಇದ್ದೆ, IT index ಸ್ವಲ್ಪ ಟರ್ನ್ ಆದ್ರೆ ನಿಮಗೆ ಮಾರ್ಕೆಟ್ ಮೇಲ್ಗಡೆ ಕರ್ಕೊಂಡು ಹೋಗ್ತಾನೆ. ಅಂಡ್ ಎನರ್ಜಿ ಸೆಕ್ಟರ್ ಒಂದು ವೇಳೆದಲ್ಲಿ ಕೆಳಗಡೆ ಬಿದ್ದವನು ಪೂರ್ಣವಾಗಿ ಅಂದ್ರೆ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. And Reliance has completely turned. Reliance is major ಇದೆ ಇದ್ರೊಳಗೆ, ನಿಫ್ಟಿ ಎನರ್ಜಿ ಒಳಗೆ it's complete turn, 10% contribute ಮಾಡ್ತಾನೆ. ಸಿ ಕಂಪ್ಲೀಟ್ಲಿ ಟರ್ನ್ ಆಗಿದೆ. ಎಷ್ಟು ಬಿದ್ಬಿಟ್ಟು ಕಂಟಿನ್ಯೂಸ್ಲಿ ಸಪೋರ್ಟ್ ಆಗಿ ತಗೊಂಡ್ ಮೇಲ್ಗಡೆ ಬಂದಿದ್ದಾನೆ. ಸೊ ಈ ರೀತಿ ಬ್ಯಾಂಕ್ಸ್ ಕೂಡ ಕಂಪ್ಲೀಟ್ಲಿ ಅಪ್ಸೈಡ್ ಹೋಗಿದೆ. ಸೊ ಅರ್ಥ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ಇನ್ನೂ ಬುಲಿಶ್ನೆಸ್ ಇದೆ. ಈ ಮಾರ್ಚ್ ಒಳಗೆ 50,000 BANK NIFTY ಕಾಣಬಹುದು ಅಂತ ಕಾಣಿಸ್ತಾ ಇದೆ. ಇನ್ನೊಂದು ಆಂಗಲ್ 23,000 ಕೂಡ ನಿಫ್ಟಿಯನ್ನು ಕಾಣಬಹುದು ಅಂತ ಅನಿಸ್ತಾ ಇದೆ. So be careful here. Any trade ತಗೊಳ್ಬೇಕಾದ್ರೆ ನಾನು ಪುಟ್ ತಗೋತೀನಿ ಅಂತ ಸುಮ್ನೆ ಯಾವುದೇ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಸ್, ಇನ್ ಕೇಸ್ ಮಾಡಲ್ ನಲ್ಲಿ ಸ್ವಲ್ಪ ಕರೆಕ್ಷನ್ ಬರಬಹುದು, ಬಟ್ ಓವರ್ the trend ಏನ್ ಗೊತ್ತಾಗ್ತದೆ, ಮೇಲ್ಗಡೆ ಇದೆ. ಸೊ ಬೈ ಆನ್ ಡಿಪ್ ಅನ್ನುವ ಲೊಕೇಶನ್ಸ್ ಕಾಣಿಸ್ತಾ ಇದೆ. ಸೊ ಕೇರ್ಫುಲಿ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ಮಾರ್ಕ್ ಮಾಡಿಬಿಟ್ಟು ಅದ್ರ ಮೇಲೆ ಬ್ರೇಕ್ ಆದ್ಮೇಲೆ ಟ್ರೇಡ್ ತಗೊಳ್ಳಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಓಕೆ, ನಿಮಗೆ ಈ ವಿಡಿಯೋದಲ್ಲಿ ಏನಾದ್ರೂ ಅರ್ಥ ಆಗಿರ್ಲಿಲ್ಲಪ್ಪ ಅಂದ್ರೆ ನೀವು ಏನ್ ಮಾಡ್ತೀರಿ, Watsup ಮಾಡ್ತೀರಿ, ಟೆಲಿಗ್ರಾಮ್ ಚಾನಲ್ ಇದೆ, ಅದ್ರ ಥ್ರೂ ಲಿಂಕ್ ಥ್ರೂ ಜಾಯ್ನ್ ಆಗಿ ಕ್ವೆಶನ್ಸ್ ಕೇಳ್ಕೋತೀರಿ, ಇಲ್ಲ ಯೂಟ್ಯೂಬ್ ಕಮೆಂಟ್ಸ್ ನಲ್ಲಿ ಕೂಡ ಕ್ವೆಶನ್ಸ್ ಕೇಳಬಹುದು, ನಾ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. In the most interesting cases only ನೀವೇನ್ ಮಾಡ್ತೀರಿ, ಫೋನ್ ಕೂಡ ಹಚ್ಚಿ ನನಗೆ ಕ್ವೆಶನ್ ಮಾಡಿ ನಿಮ್ಮ ಡೌಟ್ಸ್ ಗಳನ್ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.